ಚೆನ್ನಾಗಿದ್ದೀರಿ, ತಾವೇಗಿದ್ದೀರಿ?
Super super, thank you.
Guarantee guarantee guarantee.
Yes yes
ಹಾಂ, Upendra sir ಲಾಸ್ಟಲ್ಲಿ ಒಂದು ಡೈಲಾಗ್ ಹೇಳಿದ್ದಾರೆ ಮೊನ್ನೆ ಟೀಸರ್ ಬಿಟ್ಟಾಗ, ಅಧಿಕಾರಕ್ಕಿಂತ ಧಿಕ್ಕಾರಕ್ಕಿಂತ ಅಧಿಕಾರನೇ ಪವರ್ ಜಾಸ್ತಿ ಅಂತ.
ಅಧಿಕಾರ ಪವರ್ ಜಾಸ್ತಿ.
ಅದು ಸತ್ಯ. ಇಡೀ ಪ್ರಪಂಚದಲ್ಲಿ ಅಧಿಕಾರಕ್ಕೆ ಪವರ್ ಜಾಸ್ತಿ, ಧಿಕ್ಕಾರಕ್ಕೆ ಸುಮ್ಮನೆ ಕೂಗು ಅಷ್ಟೇ. ಅದು ನಿಜ. ಯು ಐ, ನೀವು ನಾನು ಅಷ್ಟೇ ಸಾಬ್ರೆ ಸಬ್ಜೆಕ್ಟು. ಸ ಆ ಯು ಐಯಲ್ಲೇ ಎಲ್ಲ ಅಡಗಿದೆ. ಯು ಅಂದರೆ ಉಪೇಂದ್ರನು ಅನ್ಕೋಬೋದು, ಉಪೇಂದ್ರ ಅವರು ಇಂಡಸ್ಟ್ರಿ ಅನ್ಕೋಬೋದು ಐ ಅಂದರೆ. ಬಟ್ ನಾನು ಇನ್ನೊಂದು ಹೇಳ್ತೀನಿ, ಉಪೇಂದ್ರ ಜಿ ಯು ಅಂದರೆ unique in universal, unique in the industry. Upendra ji is unique.
Exactly.
ಅವ್ರು ಮಾಡೋ ಸಿನಿಮಾಗಳು ಯೂನಿಕ್ ಆಗಿರುತ್ತೆ, ಅವ್ರು ಕೊಡೋ ಪ್ರೆಸೆಂಟೇಷನು ಹಂಗೆ ಇರುತ್ತೆ, ಸಬ್ಜೆಕ್ಟು ಹಂಗೆ ಇರುತ್ತೆ, ಅವ್ರ ಥಿಂಕಿಂಗು. ಇವತ್ತು ನೋಡಿ ಎರಡು ಸಾವಿರದ ನಲ್ವತ್ತರದ್ದು ಏನಾಗಬಹುದು ಅಂತ ಈ ಸಿನಿಮಾ ತೋರಿಸ್ತಾ ಇದ್ದಾರೆ.
ಆ್ಯಕ್ಚುಲಿ ಉಪೇಂದ್ರ ಅವರ ಪ್ರತಿ ಸಿನಿಮಾದಲ್ಲೂ ಏನಾದರೂ ಒಂದು ವಿಷಯ ಅಡಗಿರುತ್ತೆ, ತುಂಬ ಇಂಟೆನ್ಸ್ ಮ್ಯಾಟ್ರ್ ಅಂತೂ ಇದ್ದೇ ಇರುತ್ತೆ. ಫಸ್ಟ್ ಲುಕ್ ಬಿಟ್ಟಾಗಲೇ ನಮಗೆಲ್ಲ ಒಂದು ಕ್ಯೂರಿಯಾಸಿಟಿ ಇತ್ತು. ಸಾಮಾನ್ಯವಾಗಿ ನಿಮಗೇನು ಕೊಂಬಿದೆಯಾ ಅಂತ ಮಾತಾಡ್ತೀವಿ ನಾವು, ಅದೇ ಒಂದು ಕುದುರೆಗೆ ಕೊಂಬಿದ್ರೆ ಹೆಂಗಿರುತ್ತೆ ಅನ್ನೋದನ್ನು ಕೂಡ ತೋರಿಸ್ಕೊಟ್ರು. ಕೊಂಬಿರ್ತಕ್ಕಂಥ ಕುದುರೆ ಮೇಲೆ ಉಪೇರ್ ಉಪೇಂದ್ರ ಅವರು ಸವಾರಿ ಮಾಡ್ತಾ ಇರ್ತಕ್ಕಂಥದ್ದು ಫಸ್ಟು. ಆಗ್ಲೇ ಯೋಚನೆ ಮಾಡೋರಿಗೆ ಒಂದು ಸಣ್ಣ ಹುಳ ಬಿಟ್ಬಿಟ್ಟಿದ್ರು.
ನಿಜ ಸರ್, ಕುದುರೆಗೆ ಕೊಂಬಿದ್ದೆ ಅದು ಕಾಣಲ್ಲ ಅಷ್ಟೆ. ಸೊ ಇವರು ತೋರಿಸ್ತಾ ಇದ್ದಾರೆ ಸಿನಿಮಾಲ್ಲಿ ಕುದುರೆ ಕೊಂಬಿದೆ ಅಂತ. ಭಾಳ ಜನ ನೀವು ಹೇಳ್ದಂಗೆ ಏನು ತಲೆಯಲ್ಲಿ ಕೊಂಬಿದ್ಯಾ ಅಂತನ್ಬಿಟ್ಟು ಅಹಂಕಾರ, ಅಹಮ್ಮು, ಅಧಿಕಾರ ಇದೆಲ್ಲ ಇದೆ ಸಮಾಜದಲ್ಲಿ. ಈ ಮೂರು ಬಿಟ್ಟರೆ, ಅಂದರೆ ಈ ಅಹಂಕಾರ, ಅಧಿಕಾರ, ಅಹಮ್ಮು ಮೂರು ಬಿಟ್ಟರೆ, ವಿವೇಕಾನಂದ ಸ್ವಾಮಿ ವಿವೇಕಾನಂದ ಹೇಳ್ದಂಗೆ ಈ ತೆಗೆದುಬಿಟ್ರೆ ಗೋ, ಈ ಗೋ. ಸೊ ಇದರಲ್ಲಿ ಈ ಸಬ್ಜೆಕ್ಟಲ್ಲಿ ಇಡೀ ಪ್ರಪಂಚಕ್ಕೊಂದು ಮೆಸೇಜ್ ಇದೆ ಸರ್. ಅಷ್ಟು ಮಾತ್ರ ಹೇಳುವಲ್ಲೆ ನಾನು. ಕನ್ನಡದ ನೆಲದಿಂದ, ಕನ್ನಡ ತಾಯಿಯ ಮಡಿಲಿಂದ ಲಹರಿ ಸಂಸ್ಥೆ ಹುಟ್ಟು ಬಂತು. ಲಹರಿ ಸಂಸ್ಥೆ ನಲವತ್ತೆಂಟು ವರ್ಷಗಳನ್ನು ಈ ತಾಯಿ ನಮ್ಮನ್ನು ಕಾಪಾಡಿದೆ. ಅದು ಪ್ರಶಸ್ತಿಗಳಿರ್ಬೋದು, ಲಕ್ಷಾಂತರ ಹಾಡುಗಳು ಬಿಡುಗಡೆ ಮಾಡಿರ್ಬೋದು, ನಮಗೆ ಪ್ರತಿಯೊಂದು ನೆಲ ಜಲ ಇಡೀ ಜೀವ ಕೊಟ್ಟಿರುವಂಥ ಮಣ್ಣು ನಮ್ಮ ಕನ್ನಡದ ಮಣ್ಣು. ಸೊ ಇಲ್ಲಿಂದ ಒಂದು ಅದ್ಭುತವಾದ ಒಂದು ಸಿನಿಮಾ ಮಾಡಬೇಕು. ನಮ್ಮ ನೆಲದ ಶ್ರೀಗಂಧದ ಘಮಘಮ ವಾಸನೆ ಇದೆಯಲ್ಲ, ಅದನ್ನು ಇಡೀ ಪ್ರಪಂಚದಾದ್ಯಂತ ಹರಡಿಸ್ಬೇಕಂದ್ರೆ ಏನು ಮಾಡಬೇಕು? ಸಿನಿಮಾ ಮಾಧ್ಯಮನೇ ಒಂದು. ಈ ಥಿಂಕಿಂಗು ಅಣ್ಣ ಮನೋಹರ್ ನಾಯ್ಡು ಅವರಿಗೆ ಭಾಳ ವರ್ಷಗಳಿಂದ ಇತ್ತು.
ಸಿನಿಮಾ ಪ್ರೊಡಕ್ಷನ್ ನಿರ್ಮಾಣ ಅಂತ ಮಹಾಕ್ಷತ್ರಿಯ ಮಾಡೋದು, ಅದರಲ್ಲಿ ಈ ಭೂಮಿ ಬಣ್ಣದ ಬುಗುರಿ ಇವತ್ತಿಗೂ ಕೂಡ ಪ್ರತಿಯೊಂದು ಮನೆಯಲ್ಲಿ ಕೂಡ ಒಂಥರ ಸುಪ್ರಭಾತ ಇದ್ದಂಗೆ ಹಾಡು, ಅಷ್ಟು ಹಿಟ್ಟಾಯಿತು. ಅದಾದಮೇಲೆ ಗಣೇಶನ ಗಲಾಟೆ ಮಾಡ್ದು, ಮಣಿರತ್ನಂ ಸರ್ದು ರೋಜಾ ಮಾಡ್ದು ತೆಲುಗಲ್ಲಿ ಲಹರಿ ಪ್ರೊಡಕ್ಷನಲ್ಲಿ. ಅದಾದಮೇಲೆ ಸುಹಾಸಿನಿ ಮೇಡಮ್ ಅವ್ರದ್ದು ಇಂದಿರಾ ಮಾಡ್ದು. ಆಮೇಲೆ ಗ್ಯಾಪ್ ಬಂತು. ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷಗಳಾದ ನಂತರ ರೈಡರ್ ಮಾಡ್ದು ನಿಖಿಲ್ ಕುಮಾರಸ್ವಾಮಿ ಅವ್ರದ್ದು. ಅದಾದಮೇಲೆ ರೈಟರ್ ಪದ್ಮಭೂಷಣ್ ಅಂತ ತೆಲುಗಲ್ಲಿ ಮಾಡಿದ್ರು, ಅದು ಪಿಕ್ಚರ್ ಹಿಟ್ಟಾಯಿತು.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.